Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡಿ, ಗೋಧುವೆ ಮಣಿ. ನೋಡಿ, ಬೀಡ್ಸು ಈ ರೀತಿ ಉದ್ದುದ್ದಕ್ಕಿರುತ್ತೆ ಇದು. ಇದನ್ನು ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಳೋದು ಅಂತ, ಮತ್ತು ಇದನ್ನು ಯಾವ ರೀತಿ ನೀಡಲ್ ಒಳಗೆ ಲೋಡ್ ಮಾಡ್ಕೊಳ್ಳೋದು ಅನ್ನೋದು ಒಂದು ಟಿಪ್ಸ್ ಇರುತ್ತೆ ಇದರಲ್ಲಿ. ನೋಡಿ, ಇದು ಸರದ ರೀತಿಯೇ ಇರುತ್ತೆ. ನೋಡಿ, ಇವೆಲ್ಲ ತಗೊಂಡಾಗ ನಮಗೆ ಸರದ ರೀತಿಯೇ ಇರುತ್ತೆ. ಇದನ್ನು ನಾವು ಸರದಿಂದ ತೆಗಿಬಾರ್ದು. ಸರದಿಂದ ತೆಗೆದಂತೆಯೇ ನಾವು ಯಾವ ರೀತಿ ಈಗ ಸ್ಟಿಚ್ಚನ್ನು ಲೋ ಇದಕ್ಕೆ ನಾವು ಡಿಸೈನ್ ಮಾಡಬೇಕಾದ್ರೆ ನೆಕ್ಲೈನ್ಗೆ ಆಗ್ಬೋದು, ಯಾವುದೇ ಡಿಸೈನ್ ಮಾಡಿ ನೀವು ಅದನ್ನು ಫಸ್ಟು ಬೇಸಿಕ್ಕು ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ. ಆ ನಂತರ ಯಾವ ಡಿಸೈನ್ ಬೇಕು, ಯಾವ ಥರ ನಾವು ಡಿಸೈನನ್ನು ಮಾಡ್ಬೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಹಾಗಿದ್ರೆ ಈಗ ವೀಡಿಯೋನ ಶುರು ಮಾಡೋಣ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಯಾರು ಕಲಿಬೇಕು ಅನ್ನುವಂಥ ಇಂಟ್ರೆಸ್ಟ್ ಇದೆ, ಫ್ರೀಯಾಗಿ ಆನ್ಲೈನ್ ಕ್ಲಾಸ್ ನಡೀತಿದೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಶುರು ಮಾಡ್ಕೊಳ್ಳೋಣ. ನೋಡಿ, ಇದು ನೀಡಲ್ ಫೇಸ್ ಏನಿದ್ರು ಮುಂದೆ ಇರಬೇಕು. ನೋಡಿ, ಇಲ್ಲಿ ನೀಡಲ್ ಫೇಸ್ ಇದೆಯಲ್ಲ, ಇದು ಮುಂದೆ ಇರಬೇಕಾಗತ್ತೆ. ಫಸ್ಟು ದಾರನ ತಗೊಳ್ಳೋಣ. ಫಸ್ಟು ನೋಡಿ, ದಾರನ ತಗೊಂಡು ಅದನ್ನು ಹಿಂದಕ್ಕೆ ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ದಾರನ ಎಳ್ದಿಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಳ್ದಿಟ್ಕೊಳ್ಳೋಣ. ಎಳ್ದಿಟ್ಕೊಂಡು ಆದ ನಂತರ ನಾನು ಮೊದಲೇ ಹೇಳ್ದಂಗೆ ಈಗ ದಾರದಿಂದ ನಾವು ಯಾವ ರೀತಿ ನೀಡಲ್ ಒಳಗಡೆಗೆ ಲೋಡ್ ಮಾಡ್ಕೊಳ್ಳೋದು ಅಂತ ನೋಡಿ. ಒಂದು ದಾರನ ಈ ರೀತಿ ಕಿತ್ಕೊಂಡು ಕೈಯಲ್ಲಿ ಎಡ್ದ ಕೈಯಲ್ಲಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ, ನೀಡಲ್ಲು ನೀಡಲ್ ಇದೆಯಲ್ಲ, ನೀಡಲನ್ನು ಅದ್ರ ಒಳಗಡೆನೇ ಹಾಕಿದ್ರೆ ನೋಡಿ ಸಣ್ಣ ನೀಡಲ್ಲು ಬರ್ ಬರ್ತವೆ. ಅದನ್ನು ನೀವು ಇದು ಫಸ್ಟು ನಿಮಗೆ ಗ್ರಿಪ್ ಸಿಗಲಿ ಅಂತೇಳಿ ನೋಡಿ, ಇದು ಎರಡೇ ಹಿಡಿಸ್ತಾ ಇದೆ. ಯಾಕೆಂದರೆ ಉದ್ದ ಇರೋದ್ರಿಂದ ಎರಡೇ ಹಿಡಿಸ್ತಿದೆ. ನೀವು ಆ ಎರಡನ್ನೇ ಪರವಾಗಿಲ್ಲ ತಗೊಳ್ಳಿ. ನೀವು ಇದರಲ್ಲಿ ನೀಡಲನ್ನು ನೀವು ಗ್ರಿಪ್ ಹಿಡಿದ ನಂತರ ನೀವೇನು ಮಾಡ್ಬೋದು, ಬೇರೆ ಸಣ್ಣ ನೀಡಲ್ ಬರುತ್ತೆ, ಅದನ್ನು ಅದರಲ್ಲೂ ನಾನು ತೋರಿಸ್ಕೊಡ್ತೀನಿ. ನಿಮಗೆ ಬಿಗಿನರ್ಸ್ ಆಗಿರೋದಕ್ಕೆ ನಾನು ಇದನ್ನು ತೋರಿಸ್ತಾ ಇರುವಂಥದ್ದು. ನೋಡಿ, ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ನೋಡಿ ನೋಡಿ ಈ ರೀತಿ ದಾರನ ಇಟ್ಕೊಂಡು ಒಂದು ನೀ ಬೀಡ್ಸನ್ನು ಒಳಗಡೆ ತಗೊಂಡು ದಾರದೊಳಗಡೆ ಈಗ ಇದನ್ನು ಫಸ್ಟು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ನೋಡಿ, ಇನ್ನೊಂದನ್ನು ನೀಡಲ್ ನೀಡಲ್ ಒಳಗಡೆಯಿಂದ ದಾರದೊಳಗಡೆಗೆ ಬಿಟ್ಟು ಕಾಣಿಸ್ತಿದೆಯಾ, ಈ ರೀತಿ ನೀಡಲಿಂದ ದಾರನ ಎಳ್ಕೊಳ್ಳೋದು. ಪುನಃ ನಾವು ನೋಡಿ, ನೀಡಲ್ ಇದು ಗ್ರಿಪ್ ಸಿಕ್ಕಿದ ಮೇಲೆ ನಿಮಗೆ ನಮಗೆ ಇನ್ನೂ ನೀಡಲ್ ಹಾಕೋ ಸೂಜಿನೇ ಇರುತ್ತೆ. ನೀಡಲ್ಲು ಇದು ಬೀಡ್ಸ್ ಹಾಕೋ ನೀಡಲ್ಲೇ ಇರುತ್ತೆ. ಅದನ್ನು ತಗೊಂಡು ನೋಡಿ ಈ ರೀತಿ ತೆಗ್ ದಾರದಿಂದ ಈ ರೀತಿ ಎಳ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಇದು ತೆಗೆದುಬಿಟ್ರೆ ಏನಾಗುತ್ತೆ, ಲೋಡ್ ಮಾಡೋದಕ್ಕೆ ತುಂಬಾ, ಯಾಕೆಂದರೆ ಲಾಂಗ್ ಇರೋದ್ರಿಂದ ಲೋಡ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹಿಂಸೆ ಆಗುತ್ತೆ ಮತ್ತು ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ದಾರದ ಏನು ಸರದ ರೀತಿ ಬರುತ್ತಲ್ಲ, ಈ ಬೀಡಾದರೂ ಪರವಾಗಿಲ್ಲ, ರೌಂಡ್ ಬೀಡ್ ಬರುತ್ತೆ ನೋಡಿ, ಆ ಬೀಡಾದರೂ ಪರವಾಗಿಲ್ಲ. ಅದ್ರ ಅದ್ರ ಕೆಳಗಡೆಯಿಂದ ದಾರದೊಳಗಡೆಯಿಂದ ಕಳೀಬಾರ್ದು. ದಾರದ ಒಳಗಡೆಯಿಂದನೇ ನಾವು ನೀಡಲ್ಗೆ ಡೈರೆಕ್ಟಾಗಿ ಅದನ್ನು ಲೋಡ್ ಮಾಡ್ಕೋಬೋದು. ಅದು ಆ ರೀತಿ ಮಾಡ್ಕೊಂಡಾಗ ನಮಗೆ ಸೇ ಟೈಮು ಸೇವ್ ಆಗುತ್ತೆ, ಮತ್ತು ವರ್ಕ್ ಮಾಡಿದ್ದು ನಮಗೆ ಗೊತ್ತಾಗಲ್ಲ. ಅಷ್ಟು ನೀಟಾಗಿ ಅಷ್ಟು ಬೇಗನೆ ನಾವು ಇದನ್ನು ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ಮುಂದೆ ವಿಡಿಯೋದಲ್ಲಿ ಈ ಇದರಿಂದ ಬೀಡ್ಸಿಂದ ಯಾವ ರೀತಿ ಡಿಸೈನ್ ಎಲ್ಲ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಈಗ ದಾರದಿಂದ ನಾನು ಯಾವ ರೀತಿ ಲೋಡ್ ಮಾಡ್ಕೋಬೇಕು, ಜೊತೆಗೆ ಇದನ್ನು ಯಾವ ರೀತಿ ಯಾ ಎಷ್ಟೆಷ್ಟಕ್ಕೆ ಸ್ಟಿಚ್ ಹಾಕಬೇಕು, ಮತ್ತು ಯಾವ ರೀತಿ ಇದನ್ನು ಸ್ಟಿಚ್ ಮಾಡಬೇಕು, ಅದು ಹೇಗೆ ಕಾಣುತ್ತೆ ಅಂತೇಳಿ ಈಗ ವಿಡಿಯೋನ ಮಾಡ್ತಾ ಇರೋದು. ಇದು ನೋಡಿ, ಇದರಲ್ಲಿ ವರ್ಕು ಮಾಡ್ಬೋದು. ಆದರೆ ಬೀಡ್ಸ್ಗೋಸ್ಕರನೇ twenty four twenty three twenty four ತುಂಬ ಸಣ್ಣ ಬರುತ್ತೆ. ಬೀಡ್ಸ್ ಹಾಕೋದಕ್ಕೆ ಅಂತಲೇ ಈ ನೀಡಲಿದೆ. ಇದು ಬೀಡ್ಸ್ ಹಾಕೋಕ್ಕೆ ಬೇರೆ ನೀಡಲಿದೆ, ಆದರೆ ಅದನ್ನು ಗ್ರಿಪ್ ಹಿಡಿಯೋದು ಸ್ವಲ್ಪ ನಿಮಗೆ ಹಿಂಸೆ ಆಗುತ್ತೆ ಬಿಗಿನರ್ಸ್ಗೆ. ಅದಕ್ಕೋಸ್ಕರನೇ ಈ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಅದರಲ್ಲಾದರೆ ಐದು ಆರು ಆ ರೀತಿ ಎಲ್ಲ ನಾವು ನೀ ಇದನ್ನು ಏನು ಹೇಳ್ತೀವಿ, ಬೀಡ್ಸನ್ನು ನಾವು ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ನೋಡಿದ್ರಲ್ಲ, ಈ ರೀತಿ ನೋಡಿ, ಈ ರೀತಿ ಲಾಕ್ ಮಾಡ್ಕೋತಾ ಒಂದೊಂದಕ್ಕೆ ಲಾಕ್ ಮಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಇದನ್ನು ಬೀಡ್ಸ್, ಈ ಬೀಡ್ಸನ್ನು ಡಿಸೈನ್ ಮಾಡುವಾಗ ಈ ರೀತಿ ಈ ರೀತಿ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಇದನ್ನು ಯಾವ ರೀತಿ ಡಿಸೈನ್ ಮಾಡ್ಬೋದು ಅಂತೇಳಿ. ನೋಡಿ, ಇಲ್ಲಿ ನಾವೇನಾರು ಸರದಿಂದ ತೆಗೆದುಬಿಟ್ರೆ ಈ ರೀತಿ ಒಂದೊಂದನ್ನೇ ಒಂದೊಂದನ್ನೇ ನೋಡಿ ಈ ರೀತಿ ಎಲ್ಲ ಹ್ಯಾಂಡಲ್ ಮಾಡಬೇಕಾಗತ್ತೆ. ಅದು ಕರೆಕ್ಟಾಗಿ ಕೂರದೆ ಹೋಗ್ಬೋದು, ಇಷ್ಟೆಲ್ಲ ಟೈಮು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರನೇ ಇನ್ನೊಂದು ಸತಿ ತೋರಿಸ್ತೀನಿ ದಾರದಿಂದ ಯಾವ ರೀತಿ ನೀವು ನೀಡಲ್ ಒಳಗೆ ಡೈರೆಕ್ಟಾಗಿ ಇದನ್ನು ಆ್ಯಡ್ ಮಾಡ್ಕೊಳ್ಳೋದು ಅಂತ. ಇದು ಸೂಜಿ ಇಪ್ಪತ್ತ್ನಾಲ್ಕನೇ ನಂಬರು ನೀಡಲ್. ಇದು ಇಪ್ಪತ್ತ್ನಾಲ್ಕನೇ ನಂಬರ್ ನೀಡಲ್ ಕೊಡಿ, ಆರಿ ನೀಡಲ್ ಅಂದರೆ ಕೊಡ್ತಾರೆ ನಿಮಗೆ. ಗ್ರಿಪ್ ಹಿಡಿಯೋವರೆಗೂ ಇದರಲ್ಲೇ ಪ್ರಾಕ್ಟೀಸ್ ಮಾಡಿ. ಗ್ರಿಪ್ ಬಂದಿದೆ, ಇದು ಇದು ಗ್ರಿಪ್ ಬಂತು ಅಂತಂದಮೇಲೆ ನಾನು ಮುಂದಿನ ವೀಡಿಯೋಸಲ್ಲಿ ಅದರಲ್ಲಿ ನಾನು ಮಾಡ್ತೀನಿ, ಅದು ನೋಡ್ಕೊಂಡು ನೋಡಿ. ಈ ರೀತಿ ಅದು ಏನು ಹೋಲಿದೆ ನೋಡಿ, ಆ ಹೋಲೊಳಕ್ಕೆ ಅದನ್ನು ನೀಡಲನ್ನು ಹಾಕೋಬೇಕು. ಹಾಕೊಂಡು ಎಡಗೈಯಲ್ಲಿ ಇದನ್ನು ಇಟ್ಕೊಂಡ್ರೆ ನೋಡಿ, ಇದನ್ನು ಈ ರೀತಿ ತೆಗೆದುಬಿಟ್ರೆ ಆಯಿತು. ನೋಡಿ, ಇಷ್ಟು ಈಸಿಯಾಗಿ ನಾವು ಇದನ್ನು ಲೋಡ್ ಮಾಡ್ಕೋಬೋದು. ಈ ನೀಡಲಲ್ಲಾದರೂ ಪರವಾಗಿಲ್ಲ, ಆರಿ ಬೀಡ್ಸ್ ಹಾಕೊಳ್ಳೋದಕ್ಕೆ ನೀಡಲಿದೆ ಅದರಲ್ಲಾದರೂ ಪರವಾಗಿಲ್ಲ, ನೀವು ಆ ರೀತಿಯೇ ಮಾಡ್ಕೋಬೋದು. ಈಗ ಏನು ತೋರಿಸ್ಕೊಟ್ಟಿದ್ದೀನಲ್ಲ ಟಿಪ್ಸ್, ಅದೇ ರೀತಿಯೇ ನೀವು ಲೋಡನ್ನು ಮಾಡ್ಕೊಂಡ್ರೆ ಬೇಗ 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 ಇವಾಗ ಸ್ವಲ್ಪ ದಪ್ಪನೂ ಇರ್ ಇರುತ್ತೆ ನೋಡಿ, ವರ್ಕು ನಮಗೆ ಬೇಗ ಬೇಗ ಆಗಿ ಮುಗಿಯೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಅಷ್ಟು ನಾವು ಇಲ್ಲಿ ನೋಡಿ ಈ ರೀತಿ ಸರ ಬರುತ್ತೆ, ಅಷ್ಟು ಬೇಗ ನಾವು ಇದನ್ನು ಮಾಡಿ ಮುಗಿಸ್ಬೋದು. ಸ್ವಲ್ಪ ಗ್ರಿಪ್ ಹಿಡಿಯೋದು ಈಗಾಗಲೇ ನಾನು ಚೈನ್ ಸ್ಟಿಚ್ ಎಲ್ಲ ಬೇಸಿಕ್ ಎಲ್ಲ ಹೇಳ್ಕೊಟ್ಟಿದ್ದೀನಿ, ಅದನ್ನೇ ಸೇಮ್ ಅದೇ ಮೆಥಡಲ್ಲೇ ನಾವು ಬೀಡ್ಸನ್ನು ಹಾಕುವಂಥದ್ದು, ಅದಕ್ಕೇನು ಬೇರೆ ಏನಿಲ್ಲ. ಇದಕ್ಕೆ ಏನಕ್ಕೆ ತೋರಿಸ್ಕೊಟ್ಟೆ ನಾನು ಅಂತಂದರೆ, ನಿಮಗೆ ಈ ಸರದಲ್ಲಿ ಸರದ ರೀತಿ ಬಂದಿರುತ್ತಲ್ವ, ಅದರಲ್ಲಿ ನೀವು ಕೆಳಗಡೆ ಹಾಕ್ಬಿಟ್ರೆ ಅದನ್ನು ಬಿಚ್ಚಿ ಸುರ್ಕೊಂಡ್ಬಿಟ್ರೆ, ಒಂದು ಬಾಕ್ಸ್ಗೆ ಸುರ್ಕೊಂಡ್ರು ನಿಮಗೆ ಲೋಡ್ ಮಾಡೋದಕ್ಕೆ ಲೋಡ್ ಮಾಡ್ಕೋಬೋದು, ಮಾಡೋಕ್ಕಾಗಲ್ಲ ಅಂತೇನಿಲ್ಲ. ಆದರೆ ನಿಮಗೆ ಟೈಮು ಜಾಸ್ತಿ ಟೈಮ್ ಹಿಡಿಯುತ್ತೆ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಇದು ಲೈನ್ಸ್ ಆಯಿತು. ಮುಂದಿನ ವೀಡಿಯೋಸಲ್ಲಿ ಇದನ್ನೇ ಡಿಸೈನ್ ಯಾವ ರೀತಿ ಮಾಡ್ಯುಲೇಷನ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.